Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಟ್ವೆಂಟಿ ತ್ರೀ. ಇವತ್ತು ಇಪ್ಪತ್ತ್ಮೂರು ದಿನ ಆಯ್ತು ನೋಡಿ ವೈಫ್ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಅಮ್ಮ, ಎಲ್ಲರಿಗೂ ನಮಸ್ಕಾರ ಹೇಳ್ತೀಯ?
ಎಲ್ರಿಗೂ ನಮಸ್ಕಾರ.
ಅಪ್ಪೋ, ಅಮ್ಮ ಕೈನೇ ಮುಗಿದ್ಬಿಟ್ಟೆ ಇವತ್ತು, ಕೈನೇ ಮುಗಿದ್ಬಿಟ್ಲು ನೋಡಿ ಇವತ್ತು.
ನಿಂತೆ ಆಯ್ತು.
ಹಾಂ ಹಾಂ ಆಯ್ತಮ್ಮ, ಮಾಡುವ.
ಎಲ್ರಿಗೂ ನಮಸ್ಕಾರ.
ಲವ್ ಮಾಡ್ತೀಯಾ? ಮಾಡು, ವಾರ್ಮ್ ಅಪ್ ಮಾಡು. ಹ್ಞೂ ಇವತ್ತು ಏನು ಹೇಳ ಎಕ್ಸಸೈಸು?
ಏನಿಲ್ಲ, ಸುಮ್ಮನೆ ಹಿಂಗೆ ಹಿಂಗೆ ಮಾಡೋದು.
ಹ್ಞೂ ಹಿಂಗೆ ಹಿಂಗೆ ಮಾಡೋದು ಹೋಗೋದು ಏನಿಲ್ಲ ಇವಾಗ. ಇವತ್ತು ನೋಡಿ, ಇವತ್ತು ಸಾಟರ್ಡೆ, ಇವತ್ತು ಶೋಲ್ಡರು ಥೈಸ್,
ಹ್ಞೂ, ಹಿಂಗೆ ಮಾಡುತ್ತೆ, ಅದಕ್ಕೆ ಬರಲ್ಲ.
ಶೋಲ್ಡರು ಥೈಸ್ ಇವತ್ತು ಲೆಗ್ಸ್ ಮಾಡ್ತಾಳೆ ವೈಫ್ ಇವತ್ತು.
ಹ್ಞೂ,
ಅಲ್ಲಿ ಸ್ಮಿತ್ ಮಷೀನಲ್ಲಿ ಟ್ರೈ ಮಾಡ್ಬೇಕು ಇವತ್ತು. ಮಾಡ್ತೀಯಾ? ಎಸ್, ಹೌದು ಜೋಶ್ ಟೂ ಜಿ.
ಮಾಡಲ್ಲ. ಹೋಗು.
ಅಮ್ಮ ಬಾ ಇಲ್ಲಿ, ಅಮ್ಮ ಇಲ್ಲಿ, ಅಮ್ಮ ವಾರ್ಮ್ ಅಪ್ ಮಾಡಿ ಬೇಗ ಆಯಿತು. ಡುಮ್ಮಿ ಹೆಂಗೆ ಹೆಂಗೆ ಮಾಡು, ಹಿಂಗೆ ಸ್ಟ್ರೈಟಾಗಿ ಮಾಡಿ. ಗುಡ್ ಮಾಡು, ಹಿಂದೆ ಮುಂದೆ ಮಾಡು. ಹಿಪ್ ಮಾ ಗುಡ್ ಮಾಡು ಒಂದು ಟೆನ್ ಟೆನ್ ಡುಮ್ಮಿ. ಗುಡ್, ಎಸ್, ಸ್ಕ್ವಾಟ್ ಮಾಡು, ಸ್ಕ್ವಾಟ್ ಮಾಡಬೇಕಾ? ಕ್ವಿಕ್ ಫಾಸ್ಟ್ ಬಾಡಿ. ಹ್ಞೂ ಲೆಗ್ ಸ್ಟ್ರೈಟ್ ಆಗಿರಬೇಕು, ಟೋ ಸ್ಟ್ರೈಟ್. ಗುಡ್, ಜರ್ಕ್ ಹೊಡಿಬಾರ್ದು, ಗೊತ್ತು ತಾನೆ? ಕೆಲವೊಂದು ವೀಡಿಯೋದಲ್ಲಿ ನೋಡಿದ್ದೀವಿ ತಾನೆ, ತುಂಬ ಜನ ನೋಡಿ ವೆಯ್ಟ್ಸ್ ಹಾಕೊಂಡ್ಬಿಡ್ತಾರೆ, ಆ ಕಡೆ ಈ ಕಡೆ ನೀ ಮೂಮೆಂಟ್ ಆಗೋದು. ಕರೆಕ್ಟಾಗಿರಬೇಕು, ಲೆಗ್ ಮೇಲೆ ಪ್ರೆಷರ್ ಹಾಕಿದ್ರೆ ಕರೆಕ್ಟಾಗಿ ಬರಬೇಕು. Breathe out, breathe in up, breathe in down, breathe out up. Jerk ಹೊಡಿಬಾರ್ದಮ್ಮ, slow ಆಗಿ ನೋಡು, ಗೊತ್ತಾಗುತ್ತೆ ಅದಕ್ಕೆ ನೋಡು. ಇನ್ನೂ ಅಮ್ಮ, ಇನ್ನೂ ಕಂಟ್ರೋಲ್ ಮಾಡು. ತುಂಬ ಜನಕ್ಕೆ ಅದು ಕಂಟ್ರೋಲ್ ಮಾಡೋದೇ ಕಷ್ಟ ನೋಡಿ. ಎಸ್ ಮಾಡು, ಆ ಕಂಟ್ರೋಲ್ ಮಾಡು ಅಲ್ಲಿ ನಿಧಾನ. ಎಸ್, ಸ್ಲೋ ಆಗಿ breathe in down, breathe out up. Jerk ಹೊಡಿಬಾರ್ದಮ್ಮ. Okay, ಅಲ್ಲೇ ಹೋಲ್ಡ್ ಮಾಡು. Nine eight seven six five four three two one. Good. ಉಫ್ ಬಾಯ್. ಇವಾಗ ಅಲ್ಲಿ ಆ ಎರಡು ಟೋ ಹಾಗೇ ಇರಲಿ ಅಮ್ಮ. ಸ್ವಲ್ಪ ಟೋ ಬೇಕಾದ್ರೆ ಒಳಗೆ ತಗೋ, ಸ್ವಲ್ಪ ನಾನು ಕೊಡ್ತೀನಿ ಅಮ್ಮ, ಟೋ ಒಳಗೆ ತಗೋ. ಹಾಂ ಮಾಡು. ಗುಡ್. ಲಾಸ್ಟ್ ಫೋರ್ ಮಾಡು, ಲಾಸ್ಟ್ ತ್ರೀ ಮಾಡು, last two, last one. Good, super ಅಮ್ಮ. ಅಷ್ಟೇ ಅಮ್ಮ. ಹಾಂ ಅಳಬರ್ಕಿ ಯಾವ್ದು ಮಾಡ್ತೀಯ? ಬರೀ ಅಳದೇ ಮಾಡಿ ನೀನು. ಈಗ ಆಡ್ತಾವಳೆ, ನಾನು ಮಾಡ್ಸಲ್ಲ, ಆಯ್ತು ಖುಷಿ, ಅದು ಮಾಡ್ಸಲ್ಲ, ಕಷ್ಟ ಆಗತ್ತೆ ಅಂತ ಹೇಳಿ. ವಾಕಿಂಗ್ ಲಂಜಸ್ ನೋಡಿ, ವಾಕಿಂಗ್ ಲಂಜಸ್ ಮಾಡೋಕ್ಕೆ ಕಷ್ಟ ಆಗತ್ತಂತೆ.
ಮಾಡ್ತೀನಿ
ಹಾಂ ಹಾಂ ಅಮ್ಮ ಖುಷಿ ಬಿಡು.
ಮಾಡ್ತೀನಿ.
ಅಯ್ಯಪ್ಪ, ಇನ್ನೂ ಬಿಡು, ಏ ಮುಂದೆ ಅಮ್ಮ, ಮುಂದೆನಾ. ಗುಡ್. ಒನ್ Two, good. Breathe in down, breathe out up. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡು. ಗುಡ್. ಫೋರ್, ಚಿನ್ನ ಹಾಗೆ ಇಟ್ಕೋ. Four, yes. Five, six, seven, elbow ಮುಂದೆ ಅಮ್ಮ. ಏಯ್ಟ್, ಎಲ್ಬೋ ಮುಂದೆ. ಹಾಂ, ಗುಡ್. ನೈನ್, ಸೂಪರ್ ಖುಷಿ. ಪುಷ್. Ten, super. Last four ಆಗುತ್ತಮ್ಮ. Push, push ಮೇಲೆ. Last three, good. Push. Last two, good ಆಗುತ್ತೆ. ಲಾಸ್ಟ್ ಒನ್, ಯಾ ಸೂಪರ್ ಖುಷಿ ಬಿಡು. ಗುಡ್. ಇಷ್ಟೇ ನೋಡಮ್ಮ, ಇಷ್ಟು ಮಾಡೋಕೆ ಇಷ್ಟು ಮಾಡ್ತೀನಿ ನೀನು. ಓಕೆನಾ? ಪಾಸಿಟಿವ್ ಆಗಿರ್ಬೇಕು. ಏನು ಮಾಡಬೇಕು?
ಬೈದ್ರೆ ಇರಲ್ಲ ನಾನು.
ಬೈದ್ರೆ ಇರಲ್ಲ ಅಂದ್ರೆ ಬೆಂಗು ಬೈತೀನಿ.
ಅವಾಗ ಹೆಂಗ್ ಬೈತಿದ್ದೆ.
ಹೆಂಗೆ ಬೈಯೋದಂತೆ? ಹೆಂಗೆ ಬೈತೀನಿ? ಕಲಿ, ಏನು ಬೈತೀನಿ ಅಂತೆ? ಎಲ್ಲಿ ಬೈದೆ? ಬೈತೀನಿ ನಮ್ಮ ಖುಷಿ ಮರಿ. ಕಲಿಬೇಕು ನೀನು, ಕಲ್ತರೆ ನನಗೆ ಖುಷಿ ಆಗುತ್ತೆ.
ಕಲಿಯಲ್ಲ.
ಕಲಿಯೋದಲ್ಲ ಇವಾಗ ನೆಕ್ಸ್ಟ್ ಆರು ಆಡು ತೊಗೊಂತೀವಿ ಇವಾಗ ದೊಡ್ಡದು.
ಆಗಲ್ಲ.
ನಿನ್ನ ತಾತಪ್ಪ ಅಂಕಲ್ ನೋಡಿ. ಯಾರಮ್ಮಾರು? ಯಾರಮ್ಮಾರು? ಯಾರು?
ಅನ್ನಲ್ಲ.
ಸರಿ, ಓಕೆ. ಹಾಂ, ಇವಾಗ ನೆಕ್ಸ್ಟ್ ವಾಕಿಂಗ್ ಲಂಜಸ್ ಮಾಡ್ಬೇಕು ನೀನು. ಓಕೆ. ಯಾಕಪ್ಪ ಅಳ್ತೀಯ? ಅಯ್ಯೋ ಅಯ್ಯೋ ಅಮ್ಮ ಖುಷಿ ಇಲ್ಲ ಹುಡುಗ. ಖುಷಿ ಐ ಬಾ ಇಲ್ಲಿ ಬಾ, ಮೇಲ್ ಬಾ. ಫುಲ್ ಮೇಲ್ ಬಂದ ಗ್ಲೂಟ್ ಸ್ಕ್ವೀಸ್ ಸ್ಟ್ರೈಟಾಗಿ ನಿಂತ್ಕೋ. ಗುಡ್. ತ್ರೀ, ಬ್ಯಾಕ್ ಸ್ಟ್ರೈಟ್ ಅಮ್ಮ. ಹಾಂ, ಫೋರ್, ಹಾಂ ಎಸ್. ಫೈವ್, ಸಿಕ್ಸ್, ನಿಧಾನಮ್ಮ. ಸೆವೆನ್, ಜರ್ಕ್ ಹೊಡಿಬಾರ್ದು. ನೀ ನೀ ವೈಟಾಗಿರಲಿ ಅಮ್ಮ. ನೀ ಹಿಂಗಮ್ಮ, ನೀ ಅಗ್ಲನೇ ಇರಲಿ ಮಾಡು. ಗುಡ್. ಎಷ್ಟಾಯ್ತಪ್ಪ? ಹಾಂ, ಲಾಸ್ಟ್ ಸಿಕ್ಸ್ ಮಾಡಿ. ಓಕೆ, ಲಾಸ್ಟ್ ಫೈವ್ ಮಾಡಮ್ಮ. Last five, last four, good. Last three, core tight. Last three, last two, ಮುಂದೆ ಬೆಂಡಾಗ್ಬೇಡ. ಲಾಸ್ಟು, ಹಾಂ, ಲಾಸ್ಟ್ ಒನ್. ಗುಡ್ ಖುಷಿ. ಅಲ್ಲೇ ಬಿಡಮ್ಮ, ಅಲ್ಲೇ ಬಿಟ್ಬಿಟ್ಟು ಹೋಲ್ಡ್ ಮಾಡು. ಕೈ ಹುಷಾರು, ಬೆರಳು ಬಿಡು ಹಂಗೆ. ಗುಡ್. ಹೋಲ್ಡ್ ಮಾಡು, ಕೈ ಸ್ಟ್ರೈಟ್ ಮಾಡ್ಕೊ, ಹೋಲ್ಡ್ ಮಾಡು. ನೀವು ವೈಡ್ ಮಾಡು. Core tight, breathe normal. Good. Nine, eight, seven, six, five, four, three, two, one. Super ಖುಷಿ. ಇಷ್ಟೇ ಅಮ್ಮ. ಇಪ್ ನೋಡಿ, ಲಾಸ್ಟ್ ಟೈಮು ನೋಡಿ seventeen point five twenty K ಜಿಗೆ ಹೋಗಿದೆ ಇನ್ಕ್ರೀಸು. ಇಷ್ಟೆಲ್ಲ ಸ್ಟ್ರೆಂತ್ ಇಟ್ಕೊಂಡು ನೀನು ಅಳ್ತೀಯಾ? ಹ್ಞೂ ಅವಳಿಸ್ತೀನಂತ ಈಗ ಆಡ್ತಾಳು.
ನೀ ಆಡಿಸ್ತಿದ್ಯಲ್ಲ. ಹ್ಞೂ.
ವಾಕಿಂಗ್ ಲಂಜಸ್ ಮಾಡ್ತೀನಿ, ಆಗಲ್ಲ ನನಗೆ. ಹ್ಞೂ, ಅಳಬಾರ್ದು. ಓಕೆ, ಎಸ್. ಹ್ಞೂ, ಅಮ್ಮ ಖುಷಿ ಮರಿ ಬಾ. ನೆಕ್ಸ್ಟ್ ಹೋಗ. ಓಕೆ, ಶಿಶಿ ತಗೋ ತಗೋ ಬೇಗ ತಗೋ. I dummy ತಗೋ ಬೇಗ. ತರಲೇ ನೀನು ಅಳ್ತಿದೆ ಎಷ್ಟೊತ್ತು, ಸರಿ ಹೋಗ್ತಾ ನೋಡ ಅಷ್ಟೇ. ಹಿಂಗೆ ಹಿಡ್ಕೊ, ಕೈ ಮೇಲ್ಗಡೆ ಇಟ್ಕೋಬೇಕಮ್ಮ. ಒಂದು ಸೆಕೆಂಡ್ ಹೇಳ್ಕೊಡ್ತೀನಿ. Right down, breathe in down, breathe out up. Super. ಆ ಕಡೆ ಒಂದು ಈ ಕಡೆ ನಮ್ಮ ಆಲ್ಟ್ರೇಟ್. ಗುಡ್. ಮಸಲ್ ಕಾಂಟ್ರಾಕ್ಟಲ್ಲೇ ಮಾಡೋದು ನೋಡಿ ಇದು. Breathe in down, breathe out up. ಈ ಮಿಡಲ್ ಡೆಲ್ಟ್ ನೋಡಿ, ಯಾರು ಟ್ರೈ ಮಾಡಿದ್ದು ನೋಡೋಕ್ಕೆ ಇದು ಈಸಿ ಬಟ್ ಮೋರ್ ಎಫೆಕ್ಟಿವ್ ನೋಡಿ. Breathe in down, breathe out up. ಅಮ್ಮ ಟೆನ್ ಮೇಡಮ್, ಟೆನ್ನೇ ಸಾಕು. ಟೆನ್ಗೆ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ಮಿಡಲ್ ಡೆಲ್ಟ್ ಬೇರೆ ಲೆವೆಲ್ ಹೋಗುತ್ತೆ. ನಿಮಗೆ ಇನ್ನೂ ಈಸಿ ಆದರೆ ಇಮ್ಮಿಡಿಯೇಟ್ಲಿ ಡಬಲ್ ಹೊಡಿಬೇಕು ನೋಡಿ. ಅದು ಬೋತ್ ಅಟ್ ಅ ಟೈಮ್ ಸಖತ್ತಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಸೊ ಹೋಲ್ಡಿಂಗಲ್ಲೇ. ಗುಡ್, ಸೂಪರ್ ಅಮ್ಮ. Keep going. Last five more ಗೊತ್ತಮ್ಮ. Last four. Good. Last three. Super ಖುಷಿ. ಸಿಯಾ ರಾಮ ಜೈ ಜೈ ರಾಮ್. ಖುಷಿ ಮರಿ. ಎಸ್, ಪಾಸಿಟಿವ್. ಜೈ ಶ್ರೀರಾಮ್ ಮಾಡ್ತೀಯ, ಮಾಡು. ಹಾಂ, ಹ್ಞೂ, ಮಗಳು ಮಾಡ್ಬಿಟ್ಟು ಹಿಂಗೆ ನಿಂತು ಬಿಡ್ತಾಳೆ ಡಮ್ಮಿ. ಓಕೆನಾ? ನೆಕ್ಸ್ಟ್. ಹಿ ಹಿ. ಯಾಕೆ ಅಳ್ತೀಯಮ್ಮ? ಯಾಕೆ ಅಳ್ತಿದ್ಯಾ? ಹಾಂ,
ಮಾಡಕ್ಕೆ ಬರೋಲ್ಲ, ಬೈತಾರೆ.
ಆಯ್ತಮ್ಮ. ಅಮ್ಮ ಖುಷಿ ಅಲ್ಲ.
ಅಷ್ಟು ಬೈತಾರ ಯಾರು?
ಎಷ್ಟು ಬೈಂದಪ್ಪ?
ಹ್ಞೂ, ಮನೆಗೆ ಹೋಗಂತೀನಿ.
ಮನೆಗೆ ಮನೆಗೆ ಹೋಗಂತೀನಿ ಅಮ್ಮ. ಅಮ್ಮ ಖುಷಿ ಮರಿ ಈ ಶೀತಿನು ನೀನು. ಆಯ್ತು, next. Breathe in down, breathe out up. Good. Two. Super ಖುಷಿ. Three. Good. Four. Super. Five, six. ಆಯ್ತು ಸರ್. ಸಿಕ್ಸ್, ಸೆವೆನ್. ಚರ್ಕೊಡಿ ಬೇಡಮ್ಮ. Seven, eight. Good. Nine. ಚರ್ಕೊಡಿಬಾರ್ದು. Nine ಆಗತ್ತಾ? ಟೆನ್. ಲಾಸ್ಟ್ ಫೈವ್. ನಿಧಾನ ಹ್ಞೂ ಅಂತ ನಿಧಾನ. ಲಾಸ್ಟ್ ಫೈವ್. ಸ್ಲೋ ಆಗಿ ಅಲ್ಲಿ ಕಂಟ್ರೋಲ್ ಮಾಡಮ್ಮ. ಗುಡ್. ನೋಡೋಳಿಗೆ ಸ್ಮಿತ್ ಮಷೀನಲ್ಲಿ ತುಂಬ ಕಷ್ಟ ಆಗ್ತಾಯಿತ್ತು. ಇಲ್ಲಿ ನೋಡಿದ್ರೆ ಈಸಿಯಾಗಿ ಮಾಡ್ತಾಳೆ. ನಾನು ಇದೇ ಕಷ್ಟ ಆಗುತ್ತೆ ಅಂದ್ಕೊಂಡ್ರೆ ಅಲ್ಲಿ ಈಸಿ ಆಗುತ್ತೆ ಅಂದರೆ ಇಲ್ಲೇ ಈಸಿಯಾಗಿ ಮಾಡ್ತಾ ಇದ್ದಾಳೆ. ಸೂಪರ್ ಕುಸಿಮ್ಮ. ಗುಡ್. ಸಾಕಮ್ಮ. ಗುಡ್. ಸಾಕು ಸಾಕು ಇರೋ. ಫಸ್ಟ್ ಚಿಕ್ಕದಲ್ಲಿ ಮಾಡಿಸ್ದೆ, ಮಾಡಿದ್ರು. ಈಗ ದೊಡ್ಡದಲ್ಲಿ ಮಾಡಿದ್ರು ನೋಡಿ. ಮಾಡ್ಬಿಟ್ಟು ಹಿಂಗೆ ಬಂದು ನಿಂತು ಬಿಡ್ತಾಳೆ ನೋಡಿ.
ಈ ಸ್ಮಿತ್ ಮಷೀನಲ್ಲಿ ಮಾಡೋಕ್ಕೆ ಹೇಳಿದ್ದೆ. ಆ್ಯಕ್ಚುಲಿ ಇದು ಈಸಿ, ಸೇಫ್ಟಿ ಇದೆ, ಈಸಿಯಾಗಿ ಮಾಡ್ಬೋದು. ಬಟ್ ಇವಳಿಗೆ ಅನ್ಕಂಫರ್ಟಬಲ್ ಆಗಿಬಿಡ್ತು. ಇದು ನೋಡಿ, ಇದು ಈಸಿಯಾಗಿ ಮಾಡಿಬಿಟ್ಲು. ಫ್ರೀಯಲ್ಲಿ ಕಷ್ಟ, ಫ್ರೀ ವೇಟ್ಸ್ ಮಾಡ್ಕೊಳ್ಳೋ ಹಿಂಗೆ ಈಸಿ. ಹ್ಞೂ ನೀನೇನು ಡುಮ್ಮಿ? ಹಾಂ ಹ್ಞೂ ಖುಷಿ ನಿನಗೆ ಮಾಡಿದೆ ಅಂತನಾ?
ಹಾಂ.
ವಾಕಿಂಗ್ ಲಂಜಸ್ ಮಾಡ್ತೀಯಾ? ಎಗ್ರಾಡ್ತಾವಳೆ. ಯಾಕೆ ಎಗ್ರಾಡ್ತಾ ಇದೆಯಾ? ಹಾಂ ಹ್ಞೂ ನಾಳೆ ನೋಡಿ, ಸಂಡೇ ಬಂತು ನೋಡಿ, ನಾಳೆ ಎಲ್ಲಿ ಕರ್ಕೊಂಡು ಹೋಗ್ತೀಯಾ ಅಂತ. ಎಲ್ಲಿಗೆ ಹೋಗ್ತೀಯಾ? ನಿನಗೆ ಎಷ್ಟೇ ತಿನ್ನೋದು ನೀನು ಕೊಡಿಸ್ತೀನಿ ಮಾಡಿದೆ. ಇಡ್ಲಿ ತಿಂತ್ಯಾ? ನೋಡಿ ಇವಳು ಇಡ್ಲಿ, ಇವಳು ಚಾರ್ಲಿ. ಇಡ್ಲಿ ಬೇಕು, ಇಡ್ಲಿ ಬೇಕು, ಇಡ್ಲಿ. ಇಡ್ಲಿ ಅಂದರೆ ಇಡ್ಲಿ ಸಾಂಬಾರು ಅಷ್ಟು ಕೊಡಿಸಿದ್ರೆ ಸಾಕು ಅಂತ ಹಿಂಗೆ ಅಂತಿದ್ಯಾ? ಬೇಡವಾ? ಏನು ಕೊಡ್ಸಲ್ಲ ನಿನಗೆ. ಮನೆಯಲ್ಲೇ ಏನು ಮಾಡ್ತೀಯ ಹೇಳು ನಾಳೆ?
ಹ್ಞೂ ಏನು?
ಏನು ಮಾಡ್ಕೊಡ್ತೀಯಳು? ಯೋಗರ್ಟ್ ಮಾಡ್ಕೊಡ್ತೀನಿ ಅಂದೆ ನೀನು.
ಹ್ಞೂ ನಾಳೆ ಹೇಳ್ಕೊಡ್ತೀನಿ ನೋಡಿ.
ಹಾಂ ಹ್ಞೂ ಹ್ಞೂ ಓಕೆ ಖುಷಿ. ನೆಕ್ಸ್ಟ್ ಓಕೆನಾ?
ಹ್ಞೂ.
ಕೆಳಗಡೆ ಹಿಂಗೆ ಡೌನ್. ಗುಡ್. ಒಂದು ರೈಟ್ ಒಂದು ಲೆಫ್ಟ್ ಅಮ್ಮ. ಗುಡ್. ಒಂದು ರೈಟು ಒಂದು ಲೆಫ್ಟ್ ಮಾಡಬೇಕು ನೋಡಿ. ಹೋಲ್ಡಿಂಗಲ್ಲಿ ತುಂಬ ಕಷ್ಟ ಇದು, ಟ್ರೈ ಮಾಡಿ ನೋಡಿ. ನಿಮ್ಗೆ ಇನ್ನೂ ಈಸಿ ಆದರೆ ಎರಡು ಅಟ್ ಅ ಟೈಮ್ ಮಾಡಿಬಿಡಿ. ನೆಕ್ಸ್ಟ್ ಲೆವೆಲ್ I ಡೋಮಿ ಹೋಳು ನೋಡಿ, ನಿನಗೆ ಸೂಪರ್ ಅಮ್ಮ. ಹಾಗೆ ನೋಡಿ, ಶೋಲ್ಡರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. Breathe in down, breathe out up. Breathe in down, breathe out up. Good, super ಖುಷಿ ಆಗ್ತಾ ಇದೆಯಮ್ಮ? Yes, good. ಹಾಗೆ ನೋಡಿ, ಹೋಲ್ಡಿಂಗಲ್ಲಿ ಮಾಡೋದು ತುಂಬ ಕಷ್ಟ. ಅದು ಗ್ರಾವಿಟಿ ಕಂಟ್ರೋಲ್ ಮಾಡೋದೇ ಕಷ್ಟ ನೋಡಿ. ಒಂದು ಮಾಡಿದ್ಮೇಲೆ ಇನ್ನೊಂದು ಕಷ್ಟ ಆಯ್ತಾ? ಈಸಿ ಇತ್ತಾ?
ಕಷ್ಟ ಆಯ್ತು, ಎಲ್ಲ ಕಷ್ಟನೇ,
ಈಸಿ ಇಲ್ವಾ?
ಯಾವುದು ಈಸಿ ಇಲ್ಲ.
ಅಮ್ಮ ಖುಷಿ ಮರಿ. ನೆಕ್ಸ್ಟ್ ಏನು ಹೇಳಿ ಇವಾಗ?
ಏನಿಲ್ಲ, ಮನೆಗೆ ಹೋಗೋದು.
ಹ್ಞೂ ಏನಿಲ್ಲ, ಮನೆಗೆ ಹೋಗೋದು. ಟುಮಿ. ಗುಡ್. ಸ್ಲೋ ಆಗಿ ಬಂದು ಸ್ಟಾಪ್ ಅಷ್ಟೇ ಅಮ್ಮ. ಮುಂದೆ ಇರ್ಬೇಕಮ್ಮ ನೀನು, ಅಲ್ಲೇ ಇರು. ಗುಡ್. Stop, back. ಹ್ಞೂ three. Good. Breathe out, breathe in. ಇಲ್ಲೇ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ. Breathe out, breathe in. Anterior delt, middle delt, posterior delt ನೋಡಿ ಈಗ ಈ ಥರನೇ. ಎಸ್, ಸ್ಲೋ ಆಗಿ three D. Yes, come on back. Slow ಆಗಿ ಅಷ್ಟೇ ಅಮ್ಮ. Breathe out, breathe in, slow ಆಗಿ. ಗುಡ್. ಆಗುತ್ತೆ. ಹಾಂ ಬಿಡಮ್ಮ, ಅದು ಟೂ ಪ್ಲೇಟ್ ಆಯ್ತಮ್ಮ, ಒಂದು ಪ್ಲೇಟ್ ಹಾಕೋ ಖುಷಿ. ಒಂದು ಪ್ಲೇಟ್ ಚೇಂಜ್ ಮಾಡಿ. ಗುಡ್, ಆಗುತ್ತಮ್ಮ, ಬಿಡಬೇಡ. ಲಾಸ್ಟ್ ಫೈವ್ ಮೋರ್ ಮಾಡು. ಶೋಲ್ಡ್ರ್ ಮೇಲೆ ಕಾನ್ಸಂಟ್ರೇಟ್ ಮಾಡು. ಹಿಪ್ ಹಿಂದೆ ತಗೊಮ್ಮ ಇನ್ನು. ಹಾಂ, ಬಾಡಿ ವೇಟ್ ಮುಂದೆ ತಗೋ, ಚಿನ್ನ ಹಾಗೆ ಇಟ್ಕೊ, ಸಪೋರ್ಟ್ ತಗೋ. ಎಸ್ ಮಾಡು, ತಗೋ ಹಿಂದೆ, ಆಗುತ್ತೆ. ಎಸ್, ಬ್ಯಾಕ್ ಇನ್ನು ಸ್ವಲ್ಪ. ಗುಡ್. ಲಾಸ್ಟ್ ಫೈವ್ ಮಾಡು. ಲಾಸ್ಟ್ ಫೋರ್ ಅಮ್ಮ, ಆಯಿತು. ಹ್ಞೂ last three, last two, Last one. Yes, good. Okay ಅಮ್ಮ, ಗುಡ್. ಆರಾಮಾಗಿದೆಯಾ?
ಹ್ಞೂ
ಹ್ಞೂ ಅಳ್ತೀಯಾ?
ಹ್ಞೂ ನಾನೇ ಕಳ್ಳಿ.
ಅಮ್ಮ ಡುಮಿ
ಹಳೆ ಅಂದರೆ ಏನು?
ಅಮ್ಮ ಖುಷಿ. ಓಕೆ, ನೆಕ್ಸ್ಟು
ಹಿಂಗೆ
ಎಲ್ಲಿಗೆ ಹೋಗ್ತೀಯಾ? ಮನೆಗೆ ಹೋಗ್ತೀಯಾ? ಏನು ಮಾಡ್ತೀಯ ನೋಡು. ಅಯ್ಯ ತರಲೆ, ಏನು ಮಾಡ್ತೀಯಾ? ಹಂಗೆಲ್ಲ ಮಾಡಬಾರ್ದು ಬಾ ಅಮ್ಮ, ಅಲ್ಲಿ ಹಿಂದೆಯಿಂದ ಹಂಗೆಲ್ಲ ಮಾಡಬಾರ್ದು ಬೇಗ. ಹಂಗೆಲ್ಲ ಕೈ ಮುರಿದೋಗುತ್ತೆ ನೋಡಿ. ತುಂಬ ಜನ ನೋಡಿ ಓವರ್ ಸ್ಟ್ರೆಚ್ ಮಾಡಿನೇ ನೋಡಿ. ಮೊನ್ನೆ ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ ಅಮ್ಮ, ಓವರ್ ಸ್ಟ್ರೆಚ್ ಮಾಡಿಬಿಟ್ಟು ಮಸಲ್ ಹಿಂಗೆ ಅಮ್ಮ ಟಕ್ ಅಂತ ಟೇರ್ ಆಗ್ಬಿಡುತ್ತೆ. ತುಂಬ ಜನಕ್ಕೆ ಎಲ್ಲಿ ಎಲ್ಲಿ ಗಂಟ ಬಿಡಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತೇ ಇಲ್ಲ ನೋಡು. ಮಸಲ್ನ ಕಾಂಟ್ರಾಕ್ಟ್ ಮಾಡಬೇಕು, ರಿಲೀಸ್ ಮಾಡಬೇಕು, ಸ್ಟ್ರೆಚ್ ಆಗಬೇಕು, ಓವರ್ ಸ್ಟ್ರೆಚ್ ಆಗಬಾರ್ದು. ಸ್ಮಾರ್ಟ್ ಇರಬೇಕು, ಓವರ್ ಸ್ಮಾರ್ಟ್ ಇರಬಾರ್ದು ಅಂತಾರೆ ಹಂಗೆ ಅಲ್ವಾ? ಸ್ಮಾರ್ಟ್ ಆಗಿರಬೇಕು, ಓವರ್ ಸ್ಮಾರ್ಟ್ ಇರಬಾರ್ದು ಅಂತ. ನೀಟಾಗಿ ಎಷ್ಟು ಸ್ಟ್ರೆಚ್ ಆಗಬೇಕು, ಎಷ್ಟು ಕಾಂಟ್ರಾಕ್ಟ್ ಆಗಬೇಕು ಅಷ್ಟು ಮಾಡಿದ್ರೆ ಸಾಕು. ತುಂಬ ಸ್ಟ್ರೆಚ್ ಮಾಡಿಬಿಡ್ತಾನೆ ಸಡನ್ನಾಗಿ, ಮತ್ತು ಜರ್ಕ್ ಹೊಡಿತಾರಮ್ಮ. ಕರೆಕ್ಟಾಗಿ ಮಾಡಬೇಕು ವೆಯ್ಟ್ಸ್ ಎಷ್ಟನ ಮಾಡಿ ನಿಮಗೆ. ಓಕೆ ಅಮ್ಮ?
ನಿಧಾನವಾಗಿ ಮಾಡಿ
ಹ್ಞೂ ಗುಡ್. ನೆಕ್ಸ್ಟ್ ಹೋಗೋಣ ಬಾ. ಎತ್ತು ಲಾಕ್ ಓಪನ್ ಮಾಡು.
ಇರ್ತೀನಿ.
ಏನಾಯ್ತು? ಎತ್ತು. ಗುಡ್. ಹಾಂ, ಡೌನ್ ಬೇಡಮ್ಮ, ಅಷ್ಟೇ ಅಮ್ಮ. ಹಾಂ, ಮೇಲೆತ್ತು. ಗುಡ್, ಮೇಲೆತ್ತು ಕಮ್ಮ. ಹಾಂ ಹಾಂ, ನಿನ್ನ ಭಾರ ನಿನ್ನೆ ಎತ್ತು. ಕಾಫ್ ರೈಸ್ ಮಾಡ್ಬೇಕು. ಎತ್ತಮ್ಮ ಇನ್ನು. ಗುಡ್, ಅಷ್ಟೇ ನೋಡು, ಅಲ್ಲಿಗೆ ಸ್ಟಾಪ್. ಅಷ್ಟೇ ಅಮ್ಮ. ಇನ್ನೂ ಏನು ಮೇಲೆತ್ತು, ಇಟ್ಕೊ ಒಂದು ಸೆಕೆಂಡ್. ಎತ್ತು ಎತ್ತು ಎತ್ತು, ಅಪ್. ಇನ್ನೂ ಎತ್ತು ಬಂಗಾರ.
ಇಷ್ಟೇ.
ಗುಡ್, ಅಷ್ಟೇನಾ? ಹಾಂ, ಎಸ್, ಸೂಪರ್. ಮಾಡಂಗೆ. ನೈನ್ ಏಯ್ಟ್, ಎತ್ತು ಮೇಲೆ. Eight, last seven six, last five, ಎತ್ತು ಮೇಲೆ. ಲಾಸ್ಟ್ ಫೋರ್, ಮೇಲೆ ಎತ್ತು ಡಮ್ಮಿ. ಲಾಸ್ಟು ಎತ್ತು. ಆಯ್ತು ಆಯ್ತು, ಓಕೆ, ಲಾಕ್ ಮಾಡಿ ನೋಡೋಣ. ಎತ್ತು ಮೇಲೆ. ಔಟ್. ಎತ್ತಬೇಕಮ್ಮ, ಎತ್ತು. ಕಮ್ಮಿ ಹಾಕು. ಓಕೆ, ಎಷ್ಟು ಹಾಕೊಂಡಿದೆ? ಹ್ಞೂ, ಫಿಫ್ಟಿ ನೋಡ್ತೀನಿ ಆಮೇಲೆ. ಎತ್ತು ಬೇಗ ನೀನು. ಫಿಫ್ಟಿ ಫುಲ್ ಸ್ಕ್ವೀಸ್ ಮಾಡು. ಒನ್ ಟೂ ಪ್ಲೇಟ್ ಹಾಕೊಂಡು ಫಿಫ್ಟಿ ಅಂತ ಗೊತ್ತಾಗಲ್ಲ ಅಂದ್ಕೊಂಡಿದ್ದೆ. ಒಂದು ಪ್ಲೇಟ್ ಟೂ ಹಾಕಮ್ಮ. ಕೋತಿ ಅಯ್ ಹಾಕು, ಇನ್ನೊಂದು ಹಾಕು ಬೇಗ. ಕೋತಿ ಹಾಕು ಬೇಗ, ಹಾಕು ಇನ್ನೊಂದು. ಹ್ಞೂ, ಎರಡು ಪ್ಲೇಟ್ ಮಾಡೋಕ್ಕೆ ಅಳ್ತಾವಳೆ. ಎತ್ತು ಬೇಗ, ಮಾಡು ಬೇಗ. ಫುಲ್ ಸ್ಕ್ವೀಸ್. ಹ್ಞೂ, ಗುಡ್. ಒನ್ ಲೆಗ್ ಮೇಲೆ concentrate. Up, breathe out, up, breathe in down. Good. Up up ಅಮ್ಮ. ಹಿಂಗೆ ಪಾಸಿಟಿವ್ ಆಗಿರೋ, ಕೋಪ ಬರ್ಸ್ಬೇಡ ನೋಡು ನನಗೆ. ಹಿಂಗೆ ಮಾಡಿ ನಾನು ಬೈಸ್ಕೊಂತೀನಿ ನೋಡಿ. ಮಾಡು ಬೇಗ, ಎರಡು ಮಾಡಿಬಿಟ್ಟು ನೋಡು ಬೇಗ. ಆಯ್ತಮ್ಮ, ಪುಷ್ ಅಪ್. ತ್ರೀ Four, good. Five, good. Five ಆಗುತ್ತೆ. ಫೈವ್ ಆಯ್ತು ಅಷ್ಟೇ, ಬೇಗ ಮಾಡ್ತೆ ಮಾಡಮ್ಮ, ಪಾಸಿಟಿವ್ ಆಗಿರು, ಮಾಡು. ಫೈವ್ ಆಗುತ್ತೆ ಅನು, ಆಗುತ್ತೆ. ಎಸ್, ನಾನು ಮಾಡ್ತೀನಿ. Yes. Six, good. Seven, eight ಆಗುತ್ತೆ. ಏಯ್ಟ್ ಬಿಡ್ಬೇಡ, ಗುಡ್. ಅಮ್ಮ ನೀನೇ ಅವತ್ತು ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾಗುತ್ತೆ ಅಂದ್ಬಿಟ್ಟು ಎಷ್ಟು ಫಿಫ್ಟೀನ್ ಮಾಡಿದೆ ಅಮ್ಮ. ಲಾಸ್ಟ್ ಫೈವ್ ಮಾಡು. ಆಯ್ತು ಒಮ್ಮಿ ಲಾಸ್ಟ್ ಫೈವ್ ಮಾಡು, ಆಯ್ತು. I last five, last five Betaali, ನೀನೆಲ್ಲಿ ಚೆತ್ತೋಗ್ತಿದ್ದಿ. Last five ಮಾಡು. ಲಾಸ್ಟ್ ಫೋರ್, ಲಾಸ್ಟ್ ಫೋರ್ ಮಾಡು, ಆಯಿತು. ಲಾಸ್ಟ್ ಫೋರ್ ಮಾಡಮ್ಮ, ಮಾಡು ಬೇಗ, ಆಗೋಯ್ತು ಲಾಸ್ಟ್ ಇದು. ಅಮ್ಮ ಲಾಸ್ಟ್ ಫೋರ್ ಮಾಡು ಬೇಗ. ಅಮ್ಮ ಎಷ್ಟು ಬೇಗ ಮಾಡು, ಕೋಪ ಬರ್ಸ್ತಾ ಇದೆ ಇವಾಗ. ಲಾಸ್ಟ್ ಫೋರ್ ಮಾಡು ಬೇಗ, ಕರೆಕ್ಟಾಗಿದೆ ಮಾಡು. ಏಯ್ಟ್ ಟೂ ಜಿ ಎತ್ತು. ಹಾಂ ಲಾಸ್ಟು ಆಯ್ತಮ್ಮ, ಲಾಸ್ಟ್ ತ್ರೀ ಎತ್ಬಿಟ್ಟು ಬೇಗ, ಏನಾಗಲ್ಲಮ್ಮ, ಆಯ್ತು ಮಾಡು ಬೇಗ. ಅಮ್ಮ ಕೋಪ ಬರ್ಸ್ತಾ ಇದ್ದೀನಿ ನೋಡಿ, ಬೇಗ ಮಾಡು ಅಂದಾಗ ಟಕ್ಕಂತ ತಗೋ ಒಳಗಡೆ. ನೀನು ಮಾಡಲ್ಲ, ಆಯ್ತು ಸಾಕ್ಬಿಡು. ಇಷ್ಟೇ ನೋಡಿ ಇವಳು. ಹಾಂ ಸೋಷಿಯಲ್ ಎಲ್ಲ ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದೆರಡು ಪ್ಲೇಟ್ ಮಾಡೋಕ್ಕಾಗಲ್ವ? ಹಾಂ ಕೋತಿ ಆಮೇಲೆ ಬೈತಾನೆ ಅಂತೀಯ? ಹಾಂ ಪಾಸಿಟಿವ್ ಆಗಿ ಇರೋಕ್ಕಾಗಲ್ವ? ಒಂದು ಲಾಸ್ಟ್ ಟೈಮ್ ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾ ನೀನು? ಏನು ನೋಡ್ತೀಯಾ? ಹ್ಞೂ ಕೋತಿ ಇದು ಮಾಡೋಕ್ಕಾಗಲ್ವಾ?
ಹಿಂಗೆ ಐತಲ್ಲ, ಹಿಂಗೆ ಹಾಕಿ
ಹ್ಞೂ ಹಿಂಗೆ ಆಗ್ತೀನಿ ಮತ್ತೆ, ಅದಕ್ಕೆ ಹೇಳ್ತಾ ಇರೋದು, ಗೊತ್ತಿರ್ಬೇಕು ನಿನಗೆ. ಬಿಡು ಸಾಕು, ಹೋಗಿ ಮನೆಗೆ ಹೋಗಿ.
ಸೊ ಹೋದ್ರೆ ಕಾರ್ಡಿಯೋ ಮಾಡೋದು ಒಂಥರ
ಹ್ಞೂ ಏನು ಹೇಳ್ತದೆ? ಕಡಿ ಬಾಯ್. ಇವತ್ತು ಕಡಿ ಮಾಡಲ್ವಾ ನೀನು?
ಮಾಡಲ್ಲ.
ಯಾಕೆ?
ಇವತ್ತು
ಹಾಂ ಚಲೋ ಹೇಳು, ಯಾಕೆ ಮಾಡಲ್ಲ?
ಶನಿವಾರ ಅದಲ್ಲ, ಅದಕ್ಕೆ
ಹಾಂ ಶನಿವಾರ ಇದ್ದರೆ ಕಾರ್ಡಿಯೋ ಮಾಡಂಗಿಲ್ವಾ?
ಆಫ್
ಡೋಮಿ ಮಾಡ್ಬೇಕು ನೀನು ಇವಾಗ, ಓಕೆ?
ಮಾಡಲ್ಲ ಖುಷಪ್ಪ.
ಹ್ಞೂ ಆಯಿತು, ಬೇಗ ಮುಗಿಸ್ಬಿಡಿ, ಇದು ಬೇಗ ಹೋಗೋಣ.
ಹ್ಞೂ ಮನೆಗೆ ಹೋಗ್ತೀನಿ.
ಹ್ಞೂ ಆಯಿತು, ಬೇಗ ಮುಗಿಸಿದ್ದು ಬೇಗ.
ಮನೆಗೆ ಹೋಗಿ ಅಡುಗೆ ಮಾಡಿ ಎಲ್ಲ ಕೆಲಸ ಮಾಡಿಸ್ತಾರೆ ನೋಡಿ.
ಆಯ್ತು, ಲಾಸ್ಟ್ ರೌಂಡ್ ಮುಗಿಸಿದ್ದು ಬೇಗ. ಹ್ಞೂ
ತಾಯಿ ಬಂದು ಹೋಗ್ತಾರೆ.
ಹಾಂ ಬರೀ ಡೌಗಳು, ಬರೀ ಡೌಗಳು.
ಅಯ್ಯ ಬೆಳಕಾಗ್ಯದ.
ನೀನು ಡೊಮ್ಮಿ ಬರೀ ಡೌ ಮಾಡ್ತೀಯಾ? ತೆಲ್ ತೆಲೆ ಕೊಡ್ತೀನಿ ನೋಡು. ಇವಾಗ ಮಾಡಿದೆ ಮತ್ತೆ ಮತ್ತೆ ಬೆಳಕರಿಯುತ್ತೆ ಮತ್ತೆ.
ಮಾಡಿಲ್ಲ.
ನೀನು ಟೈಮ್ ವೇಸ್ಟ್ ಮಾಡಿದ್ರೆ. ಎಷ್ಟು ಗಂಟೆ ನೋಡಲ್ಲ, ಎಷ್ಟು ಹೇಳಿ ಟೈಮು?
ಹ್ಞೂ ಬಾ ಮನೆಗೆ ಹೋಗು,
ಸಿಕ್ಸ್ ಟ್ವೆಂಟಿ ಫೈವ್. ಹಾಂ ಏನ?
ಮನೆಗೆ ಹೋಗ್ ಬಾ,
ಹ್ಞೂ ಮನೆಗೆ ಬೇ ನೀನು ಬಿಡ್ತೀನಿ ಮಾಡಿದೆ. ನೆಕ್ಸ್ಟ್ ಬಾ ಬೇಗ.
ಬಾ ಮನೆಗೆ.
ಹ್ಞೂ ನೀನು ಎಲ್ಲ ಮುಗಿಸ್ಬಿಟ್ಟೆ ಹೋಗ್ಬೇಕೆಲ್ಲ ಕಂಪ್ಲೀಟ್ ಮಾಡಿ ಬೇಗ ಬಾ.